ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದು ಪನ್ನೀರ್ ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಬೇಕಾಗಿರೋದು ಎಣ್ಣೆ, ಪನ್ನೀರು, ಈರುಳ್ಳಿ, ಟೊಮೊಟೊ, ಹಾಗೆ ಸ್ವಲ್ಪ ಚೀಸ್ ತಗೊಂಡಿದ್ದೀನಿ ಟೇಸ್ಟ್ ಚೆನ್ನಾಗಾಗತ್ತೆ ಅಂತ, ಅರಿಶಿನ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕಾಯಲಿ. ಕಾಯ್ದ ನಂತರ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡು ಒಂದು ನಾಲ್ಕು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಇದು ಬಂದು ಇಬ್ಬರಿಗೆ ನಾನು ಹೇಳ್ತಾ ಇರೋದು. ಹಾಗೆ ಒಂದು ಐದು ಟೊಮೊಟೊ ಹಾಕ್ಕೊಂಡು ಅದನ್ನು ರೋಸ್ಟ್ ಮಾಡಿ. ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ನೀವು ರೋಸ್ಟ್ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯೋ ಥರ ಇದನ್ನು ಸ್ಮ್ಯಾಶ್ ಆಗಬೇಕು ಸಾಫ್ಟಾಗಿ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇದನ್ನು ನೀವು ಚಪಾತಿ ಜೊತೆಗೂ ತಿನ್ನಬಹುದು, ದೋಸೆ ಜೊತೆಗೆ ತಿನ್ನಬಹುದು, ಅನ್ನ ಜೊತೆಗೆ ತಿನ್ನಬಹುದು. ಅದಾದ ನಂತರ ಪನ್ನೀರ್ನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ತುರ್ಕೋಬಹುದು. ತುರ್ಕೊಳ್ಳೋಕ್ಕಿಂತ ಈ ಥರ ಹೆಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸಾಫ್ಟ್ ಆಗಿರೋದ್ರಿಂದ ಬೇಗ ಫ್ರೈ ಆಗಿಬಿಡತ್ತೆ, ಟೈಮ್ ಏನು ತಗೊಳ್ಳಲ್ಲ. ಇದಕ್ಕೆ ಇವಾಗ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಿದ್ರೆ ಉಪ್ಪನ್ನು ಹಾಕೊಳ್ಳಿ, ಇಲ್ಲ ಅಂದರೆ ಕರೆಕ್ಟಾಗಿದೆ ಮೊದಲೇ ಹಾಕೊಂಡಿದ್ವಿ ಅಂತ ಅಂದರೆ ಗರಂ ಮಸಾಲಾನ ಒಂದು ಎರಡು ಸ್ಪೂನ್ ಹಾಕೊಳ್ಳಿ. ನಾನು ಇಲ್ಲಿ ಟೀ ಸ್ಪೂನಲ್ಲಿ ಮೂರು ಟೀ ಸ್ಪೂನಷ್ಟು ಗರಂ ಮಸಾಲಾನ ಹಾಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಬೇಕಿದ್ರೆ ಮೇಲ್ಗಡೆ ಉದುರಿಸ್ಕೊಂಡು ಒಂದು ಕುದಿಯನ್ನು ಕುದಿಸಿದ್ರೆ ಸ್ವಲ್ಪ ಟೊಮೊಟೊ ರಸ ಎಲ್ಲ ಬೆಂದು ಗಟ್ಟಿ ಆಗಬೇಕು, ಥಿಕ್ನೆಸ್ ಆಗಿ. ಆವಾಗ ನೀವು ಇದು ಪರ್ಫೆಕ್ಟ್ ಹದದಲ್ಲಿ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರತ್ತೆ, ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅನ್ಬೋದು. ನೀವು ವೆರೈಟಿ ದೋಸೆಯಲ್ಲಿ ಹೋಗಿ ಸ್ವಲ್ಪ ಪನ್ನೀರ್ ಹಾಕೊಟ್ಟು ಸ್ವಲ್ಪ ಒಳಗಡೆ ಫಿಲ್ಲಿಂಗ್ ಮಾಡಿಕೊಟ್ಟಿರ್ತಾರೆ. ಅದೇ ನಾವು ಮನೇಲಿ ಅಂತ ಅಂದರೆ ದೋಸೆ ಫುಲ್ ಫಿಲ್ಲಿಂಗ್ ಮಾಡಿಕೊಂಡು ಬಾಯಿ ತುಂಬ ತಿನ್ನಬಹುದು, ತುಂಬ ಚೆನ್ನಾಗಿರತ್ತೆ. ಅಷ್ಟು ಸಖತ್ತಾಗಿ ನಮಗಂತೂ ತುಂಬ ಇಷ್ಟ ಆಯಿತು. ಸೊ ಒಂದೊಂದು ದೋಸೆಗೆ ಹೊಟ್ಟೆ ತುಂಬತ್ತೆ, ಒಂದ್ಸರಿ ಟ್ರೈ ಮಾಡಿ. ಅದೇ ದಿಸ್ ಅದೇ ರೀತಿ ನಾನಿಲ್ಲಿ ದೋಸೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಮಂದ ಇರಲಿ ದೋಸೆ, ಯಾಕಂದರೆ ಫುಲ್ ತೆಳ್ಳೆ ಆಗಿಬಿಟ್ರೆ ಅಷ್ಟು ಫ್ಲೇವರು ಸಿಗೋದಿಲ್ಲ ಗರ್ಗರಿಗೆ. ನಾನಿಲ್ಲಿ ಒಂದೂವರೆ ಸೌಟಷ್ಟು ಸಂಪಣ ಹಾಕಿ ಅದನ್ನು ಸ್ವಲ್ಪ ಅಗಲ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕಿ ಅದನ್ನು ಒಂದು ತಕ್ಕ ಮಟ್ಟಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಬೇಯಿಸ್ಕೋತೀನಿ. ಇಲ್ಲಾಂದರೆ ಇದ್ರ ಮೇಲೆ ನಾವು ಫಿಲ್ಲಿಂಗ್ ಮಾಡಿಬಿಟ್ರೆ ಏನಾಗತ್ತೆ ಅಂದರೆ ಹಿಟ್ಟು ಅಂಟ್ಕೊಬಿಡತ್ತೆ, ಹಿಟ್ಟು ಬೇಯೋದಿಲ್ಲ. ಈ ಥರ ಸ್ವಲ್ಪ ಒಣಗಿದೆ ನೋಡಿ, ಅಂದರೆ ಬೆಂದಿದೆ. ಇವಾಗ ಇಲ್ಲಿಗೆ ನೀವು ಪನ್ನೀರ್ ಮಾಡ್ಕೊಂಡಿರ್ತೀರಲ್ವ, ಅದನ್ನು ಮಧ್ಯಕ್ಕೆ ಎಷ್ಟು ಬೇಕು ಅಷ್ಟನ್ನು ಹಾಕೊಂಡು ಫಿಲ್ ಮಾಡ್ಕೊಳ್ಳೋ ಅಂಥದ್ದು. ತುಂಬ ಚೆನ್ನಾಗಿರತ್ತೆ. ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ ಒಂದ್ಸರಿ ಟ್ರೈ ಮಾಡಿ, ನಮಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಎಷ್ಟು ಬೇಕು, ಸ್ವಲ್ಪ ಬೇಕಾ ಜಾಸ್ತಿ ಬೇಕಾ, ಆ ಥರ ನೀವು ಒಳಗಡೆಗೆಲ್ಲ ಹಾಕ್ಕೊಂಡು ಫಿಲ್ ಮಾಡ್ಕೊಳ್ಳೋದು. ಅದ್ರ ಮೇಲೆ ನೀವು ಚೀಸ್ ಹಾಕೋತಾ ಇದ್ದೀನಿ, ಬೇಕಿದ್ರೆ ಹಾಕೋಬಹುದು, ಬೇಡ ಅಂದರೆ ಬೇಡ.
ಆ ಚೀಸ್ ಹಾಕೋದ್ರಿಂದ ತುಂಬ ಒಂದು ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಇದು ಹಾಕೊಂಡು ತಿರ್ಗಾ ಮೇಲೆ ತುಪ್ಪ ಹಾಕೊಂಡು ಒಂದೇ ಒಂದು ಸಣ್ಣ ಉರಿಯಲ್ಲಿ ರೋಸ್ಟ್ ಮಾಡ್ತು ಅಂದರೆ ಎರಡು ಕಡೆ ಸೈಡನ್ನು ಒಂದೇ ದೋಸೆಗೆ ಹೊಟ್ಟೆ ತುಂಬತ್ತೆ. ಸೊ ನಮ್ಮ ಮನೆಯವ್ರಿಗೊಂದು ದೋಸೆ, ನನಗೊಂದು ದೋಸೆ ಹಾಕ್ಕೊಂಡು ತಿಂತಾ ಇದ್ದೀವಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ರಕ್ಷು ಕೈರುಚಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ರೆಸಿಪಿಗಳಿಗೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹೇಗಿತ್ತು ಅಂತ ನೀವು ಮನೇಲಿ ಮಾಡಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇದನ್ನು ಸೈಡ್ಗಾರು ತಿನ್ಬಹುದು. ಈ ಥರ ಒಳಗಡೆ ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಅಂತಲೇ ಹೇಳಬಹುದು. ಹಾಗೆ ನಂದು ರಕ್ಷಿತಾ ಗಿರೀಶ್ ಅಂತ ಇನ್ಸ್ಟಾಗ್ರಾಮ್ ಪೇಜು ಸಹ ಇದೆ. ಶಾರ್ಟ್ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಡೈಲಿ ವ್ಲಾಗ್ಸು. ಅಲ್ಲೂ ಸಹ ನೀವು ಹೋಗಿ ನೋಡಬಹುದು. ತುಂಬ ಚೆನ್ನಾಗಿ ವ್ಯೂಸ್ ಆಗ್ತಿದೆ, ನನಗಂತೂ ತುಂಬ ಖುಷಿಯಾಗಿದೆ. ಇದೇ ರೀತಿ ನಿಮ್ಮ ಹೆಚ್ಚಿನ ಸಪೋರ್ಟ್ ನನ್ನ ಮೇಲಿರಲಿ. ಹೊಸ ವಿಡಿಯೋದಲ್ಲಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.